ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ.
ಆರೋಗ್ಯ, ವಿದ್ಯೆ, ಸುಖ, ನೆಮ್ಮದಿ ಎಲ್ಲವೂ ಸಿಗ್ಲಿ ಅಂತ ದೇವರಲ್ಲಿ ಕೇಳ್ಕೊಳ್ಳಿ. ನಮ್ಮ ಹಿಂದೂ ಧರ್ಮದ ಒಳಿತಿಗಾಗಿ ದೇವರಲ್ಲಿ ಪ್ರಾರ್ಥಿಸಿ, ದೇವರನ್ನು ಪ್ರಾರ್ಥಿಸಿ. ನಿಧಾನಕ್ಕೆ ದೀರ್ಘವಾದಂತಹ ಉಸಿರನ್ನು ಎಳೆದು 3 ಸಲ ಓಂಕಾರ ಹೇಳಿ. ಶಾಂತಿ ಮಂತ್ರ ಹೇಳಿ.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿಃ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ.
ನಿಮ್ಮ ಎರಡು ಕೈಗಳನ್ನು ಚೆನ್ನಾಗಿ ತಿಕ್ಕಿ, ಆ ಬಿಸಿಯಾದ ನಿಮ್ಮ ಕೈಗಳನ್ನು ನಿಮ್ಮ ಕಣ್ಣಿನ ಮೇಲಿಟ್ಟು ನಿಧಾನಕ್ಕೆ ಕೆಳಗೆ ತಂದು ದೇವರನ್ನು ನೋಡಿ. ನಿಧಾನಕ್ಕೆ ಕಣ್ಣನ್ನು ಬಿಟ್ಟು ದೇವರನ್ನು ನೋಡಿ.
ಆಹಾರ ಮಂತ್ರ ಎಲ್ಲ ಮತ್ತೆ ಹೇಳುವ.
ಧ್ವಜ ಪ್ರಣಾಮ್, 1, 2, 3.
ಮತ್ತೆ ವೈಯಕ್ತಿಕ ಗೀತೆ, ನಂತರ ಶುಭಾಷಿತ ಓದ್ತಾರೆ, ನಂತರ ಬೌದ್ಧಿಕ ಆಗುತ್ತೆ. ಈಗ ಯಾರಾದರೂ ಮೊಬೈಲ್ ಸ್ವಿಚ್ ಆನ್ ಇದ್ರೆ ಅಥವಾ ಅದನ್ನು ಸ್ವಿಚ್ ಆಫ್ ಮಾಡ್ಬೋದು ಅಥವಾ ಸೈಲೆಂಟ್ ಇಡ್ಬೋದು.
ಮಾತೆಯ ಸೇವೆಗೆ ಸವೆಸುತ್ತ ತನುವನ್ನು, ಬೆರೆತು ಬಾಳುವ ಮಾತೆಯ ಸೇವೆಗೆ ಸವೆಸುತ್ತ ತನುವನ್ನು, ಕಾರ್ಯದ ಸಿದ್ಧಿಗೆ ಪ್ರಸಿದ್ಧಿ ಬಯಸದೆ ದೇಹದ ಪಥ ಹಿಡಿದು, ನನದೇನಿಲ್ಲ ಎಲ್ಲವೂ ನಿನ್ನದೇ ಎನ್ನುವ ವ್ರತ ಹಿಡಿದು.
ಜಾತಿಯ ಭೇದ ಬದುಕರಿಗಂತೂ ಇಲ್ಲ, ಜಾತಿ ಭೇದದ ಸುಳಿಗೆ ಸಿಲುಕಿ ಮುಳುಗದಿರೋ ಮನುಜ, ಕಬೀರ ಮುಳುಗದಿರೋ ಮನುಜ. ಅರ್ಥ: ಭಕ್ತಿಗೆ ದೇವರು ಒಲಿಯುತ್ತಾನೆಯೋ ಹೊರತು ಭಕ್ತನ ಜಾತಿಗಲ್ಲ. ಹೀಗಿರುವಾಗ ಜಾತಿಯ ಬಗ್ಗೆ ಅನಾವಶ್ಯಕ ಚಿಂತಿಸಿ ಗುದ್ದಾಡಿ ನಿನ್ನ ಜೀವನವನ್ನು ವ್ಯರ್ಥ ಮಾಡಿಕೊಳ್ಳ.
ಪರಮ ಪವಿತ್ರವಾದಂಥ ಭಗವದ್ಧ್ವಜನ ವಂದಿಸ್ತಾ ನೆರೆದಿರ್ತಕ್ಕಂಥ ಸ್ವಯಂ ಸೇವಕ ಬಂಧುಗಳೇ, ಮಾತಾ ಭಗಿನಿಯರೇ, ನಾವಿವತ್ತು ರಕ್ಷಾಬಂಧನ ಎನ್ನುವಂಥ ಒಂದು ಪವಿತ್ರವಾದ ಒಂದು ಕಾರ್ಯಕ್ರಮದಲ್ಲಿ ಜೋಡ್ಕೊಂಡಿದ್ದೇವೆ. ಉತ್ಸವಗಳು, ಸಾಮಾನ್ಯವಾಗಿ ಉತ್ಸವಗಳಂತ ಹೇಳುವಾಗ ನಮ್ಮ ಪರಿಕಲ್ಪನೆ ಏನಿದೆ, ನಮ್ಮ ಮನಸ್ಸಲ್ಲಿ ಬರುವಂಥ ಒಂದು ಇಮ್ಯಾಜಿನೇಷನ್ ಏನು, ಆ ಬಗ್ಗೆ ಮೊದಲು ತಿಳ್ಕೊಳ್ಬೇಕಾಗ್ತದೆ. ಒಂದು ಉತ್ಸವ ಅಂದರೆ ನಮ್ಮ ಕಣ್ಣ ಮುಂದೆ ಬರುವಂಥದ್ದು ಒಂದು ಕ್ಷೇತ್ರ, ಅಲ್ಲಿರುವಂಥ ಪೂಜೆಗಳು, ಅಲ್ಲಿ ಸೇರಿರತಕ್ಕಂಥ ಜನಗಳು, ಮತ್ತೆ ದೇವರ ಒಂದು ಬಳಿ, ಇದು ಉತ್ಸವ ಅಂತ ನಾವು ಸಾಮಾನ್ಯವಾಗಿ ಅಂದುಕೊಳ್ಳುವಂಥದ್ದು. ಆದರೆ ಶಾಖೆಯಲ್ಲಿ ನಡೆಸುವಂಥ ಉತ್ಸವಗಳಿಗೆ ಉತ್ಸವ ಅಂತ ಯಾಕೆ ಕರೀತಾರೆ? ಈ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗ್ತದೆ. ನೋಡಿ, ಒಂದು ದೇವಾಲಯದಲ್ಲಿ ನಿತ್ಯ ಪೂಜೆ ನಡೀತದೆ, ನಿತ್ಯ ಪ್ರಾರ್ಥನೆ ನಡೀತದೆ. ನೂರಾರು ಮಂದಿ ಭಕ್ತರು ಬಂದು ಆ ದೇವರಿಗೆ ನಮಿಸಿ ತಮ್ಮ ಕಷ್ಟ ಅರ್ಪಣೆಗಳನ್ನೆಲ್ಲ ಹೇಳಿಕೊಂಡು ಒಂದು ಮನಸ್ಸಿಗೆ ಸಮಾಧಾನ ತಗೊಂಡು ಹೊರಟು ಹೋಗ್ತಾರೆ. ಅದಕ್ಕೆ ಉತ್ಸವ ಅಂತ ಹೇಳ್ತೀವಿ. ಆದರೆ ವರ್ಷದಲ್ಲಿ ಒಮ್ಮೆ ಆ ಬಿಂಬ ಏನಿದೆಯೋ ಆ ಬಿಂಬವನ್ನು ಹೊರಗೆ ತರ್ತೇವೆ, ತಂದು ಉತ್ಸವ ಮಾಡ್ತೇವೆ. ನಿತ್ಯ ಪೂಜೆ ಪುನಸ್ಕಾರಗಳು ನಡೆಯುವಂಥ ಬಿಂಬಗಳಿಗೆ ಒಂದು ಚೈತನ್ಯ ಸೇರುತ್ತದೆ ಎನ್ನುವಂಥ ನಂಬಿಕೆ ಇದೆ.
ಆ ಬಿಂಬವನ್ನು ಹೊರಗೆ ತಂದು ಅದನ್ನು ಆ ಪ್ರದರ್ಶನ ಮಾಡುವಾಗ, ಅಲ್ಲಿ ದೇವರ ಬಳಿ ಬರುವಾಗ ಆ ಚೈತನ್ಯ ಆ ಊರಿಡೀ ಹರಡುತ್ತದೆ, ಪ್ರತಿ ಮನೆ ಮನೆ ಕೂಡ ಸುಭಿಕ್ಷೆಯನ್ನು ತಂದು ಕೊಡ್ತದೆ ಎನ್ನುವಂಥ ಚಿಂತನೆ ನಮ್ಮ ಹಿಂದೂ ಪರಿಕಲ್ಪನೆಯಲ್ಲಿ ಬಂದು ಹೋಗಿದೆ. ಆದ ಕಾರಣ ಉತ್ಸವ ನಡೆಸ್ತೇವೆ. ಆ ಉತ್ಸವದ ಕಾಲದಲ್ಲಿ ಆ ಊರಲ್ಲಿ ಯಾರೆಲ್ಲ ಸೇರ್ತಾರೆ ಅವರೆಲ್ಲರೂ ಕೂಡ ಬಂದು ಆ ಊರಲ್ಲಿ ಸೇರ್ಕೊಳ್ತಾರೆ. ಯಾರು ಹೊರದೇಶದಲ್ಲಿ ಇರ್ತಾರೋ ಅವರು ಕೂಡ ಬಂದು ಸೇರ್ಕೊಳ್ತಾರೆ. ಯಾರು ಕೂಡ ಆ ಗ್ರಾಮವನ್ನು ಬಿಟ್ಟು ಹೋಗೋದಿಲ್ಲ. ಕಾರಣ, ಆ ಚೈತನ್ಯವನ್ನು ಆವಾಹನೆ ಮಾಡಿಕೊಳ್ತಾರೆ. ಇಲ್ಲಿ ಗಮನಿಸಬೇಕಾದ, ದೇವಸ್ಥಾನದಲ್ಲಿ ನಡೆಯತಕ್ಕಂಥ ಉತ್ಸವಗಳಿಗೂ ಶಾಖೆಯಲ್ಲಿ ನಡೆಯತಕ್ಕಂಥ ಉತ್ಸವಗಳು ಏನು ವ್ಯತ್ಯಾಸ? ವ್ಯತ್ಯಾಸ ಏನಿಲ್ಲ. ಈ ಉತ್ಸವಗಳು ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ನಡೆಸಿಕೊಂಡು ಬಂದಂಥ ಉತ್ಸವವಾಗಿತ್ತು. ರಕ್ಷಾಬಂಧನ ಎನ್ನುವುದು ಹಿಂದೂಗಳ ಉತ್ಸವಗಳಲ್ಲಿ ಬರುವಂಥ ಒಂದು ಕಾರ್ಯಕ್ರಮವಾಗಿತ್ತು. ಇವತ್ತು ನಿತ್ಯ ಶಾಖೆಯಲ್ಲಿ ನಾವು ಉತ್ಸವ ಮಾಡ್ತೇವೆ, ನಿತ್ಯ ಶಾಖೆಯಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ಅಲ್ಲಿ ದೇವರಿಲ್ಲ, ಬದಲಿಗೆ ಗುರುಸ್ವರೂಪಿಯಾದ ಧ್ವಜ ಇದೆ. ಎಲ್ಲರೂ ಕೂಡ ಬಂದು ಪ್ರಾರ್ಥನೆ ಮಾಡ್ತೀವಿ. ಅದರ ಚೈತನ್ಯ ನಿತ್ಯ ನಿತ್ಯ ಎಲ್ಲ ಮನೆ ಮನೆಗಳಿಗೆ ಮುಟ್ಟಬೇಕಾದ್ರೆ ನಿತ್ಯ ಶಾಖೆ ನಡಿಬೇಕು, ಹಾಗೆ ಸ್ವಯಂ ಸೇವಕರಾಗಿ ಬರಬೇಕಾಗಿದೆ. ಅದರ ಮೂಲಕ ಆ ಉತ್ಸವಗಳಿಂದ ನಾವು ಪ್ರೇರಣೆಯನ್ನು ಪಡಿಬೇಕು. ಅದಕ್ಕೋಸ್ಕರ ಡಾಕ್ಟರ್ಜಿ ಅವರು ಕಂಡುಕೊಂಡಂಥ ಒಂದು ವ್ಯವಸ್ಥೆ ಏನಿದೆ ಅಂದರೆ ಉತ್ಸವಗಳು. ಸಂಘದಲ್ಲಿ ಒಟ್ಟು 6 ಉತ್ಸವಗಳಿದೆ. ಅದರಲ್ಲಿ ಮೂರನೇ ಉತ್ಸವ ಆಗಿದೆ ರಕ್ಷಾಬಂಧನ ಉತ್ಸವ. ಅದಕ್ಕೋಸ್ಕರ ನಾವು ಇಲ್ಲಿ ಸೇರ್ಕೊಂಡಿದ್ದೇವೆ. ರಕ್ಷೆ ಅಂತ ಹೇಳುವಂಥದ್ದು ಒಬ್ಬನಿಗೆ ರಕ್ಷಣೆ ಕೊಡುವಂಥದ್ದು, ರಕ್ಷಣೆ ಕೊಡುವಂಥದ್ದು. ರಾಖಿ ಹೇಗೆ ರಕ್ಷಣೆ ಕೊಡ್ತದೆ? ಅದರಲ್ಲಿ ಬೇರೊಂದು ವಿಷಯ ಇದೆ. ಒಂದು ಧ್ಯೇಯಕ್ಕೋಸ್ಕರ ನಮ್ಮನ್ನೇ ನಾವು ಸಮರ್ಪಣೆ ಮಾಡಿಕೊಳ್ಳುವಂಥದ್ದು, ಒಂದು ಉದ್ದೇಶಕ್ಕೋಸ್ಕರ, ಒಳ್ಳೆ ಉದ್ದೇಶಕ್ಕೋಸ್ಕರ ನಾವು ನಮ್ಮನ್ನೇ ಸಮರ್ಪಣೆ ಮಾಡಿಕೊಳ್ಳುವಾಗ ಅಲ್ಲಿ ರಕ್ಷಾಬಂಧನ ಆಗ ರಾಖಿ ನಮ್ಮ ಕಣ್ಮುಂದೆ ಬರ್ತದೆ. ನೋಡಿ, ಒಂದು ದಾರ ನಾವು ಒಡಿಬೇಕು, ಬೇಗ ಅದನ್ನು ಮುರಿದು ಹಾಕ್ಬೋದು ಅಥವಾ ತುಂಡು ಮಾಡ್ಬೋದು. ಆದರೆ 4-5 ದಾರಗಳು ಒಂದುಗೂಡಿದೊಂದು ರಾಖಿಯನ್ನು ಮುರಿಲಿಕ್ಕೆ ಸಾಧ್ಯ ಆಗ್ತದಾ? ಅಂದ್ರೆ ಒಗ್ಗಟ್ಟಿನ ಸಂದೇಶವನ್ನು ಆ ರಕ್ಷಾಬಂಧನ ಕೊಡ್ತಾ ಇದೆ. ಎಲ್ಲರೂ ಕೂಡ ಸೇರಿದರೆ ಅಲ್ಲಿ ಆಗಲಾರದಂಥ ಕೆಲಸ ಯಾವುದಿಲ್ಲ, ಎಲ್ಲ ಕೆಲಸವೂ ಆಗಿ ಹೋಗ್ತದೆ ಎಲ್ಲರ ಒಗ್ಗಟ್ಟಿನಿಂದ. ಆ ಒಗ್ಗಟ್ಟಿನ ಸಂಕೇತವಾಗಿ ಇವತ್ತು ರಾಖಿ ನಮ್ಮ ಕಣ್ಮುಂದಿದೆ. ರಾಖಿಯ ಬಗ್ಗೆ ಹೇಳ್ಬೇಕಾದ್ರೆ ಅನೇಕ ಕಾಲ ವಿಚಾರಗಳು ನಮ್ಮ ಕಣ್ಮುಂದೆ ಬರ್ತದೆ. ನೀವು ಗೊತ್ತಿರ್ಬೋದು, ಒಬ್ಬ ಪೋರಸ್ ಅಂತ ಅಲೆಕ್ಸಾಂಡರ್ ಎನ್ನುವಂಥ ಅರಸನಿದ್ದ. ಕ್ರಿಸ್ತಪೂರ್ವ 1356ರಲ್ಲಿ ಅವನ ಜನನ ಆಗ್ತದೆ, ಅಲೆಕ್ಸಾಂಡರ್ನ ಜನನ ಆಗ್ತದೆ. ಅವನಿಗೆ ಒಬ್ಳು ರಾಣಿ ಇದ್ಲು. ರಾಣಿ ಹೇಳ್ತಾಳೆ, ನನಗೆ ಈ ವಿಶ್ವವನ್ನು ಗೆದ್ದು ಕೊಡುವಂಥ ತಾಕತ್ತು ನಿನ್ನಲ್ಲಿ ಇದೆಯಾ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಖಂಡಿತವಾಗಿ ಗೆದ್ದುಕೊಳ್ತೇನೆ ಅಂತ. ಹಾಗೆ 45,000 ಜನ ಸೈನಿಕರೊಂದಿಗೆ 26,000 ಅಶ್ವರೋಹಿಗಳಾಗಿ ಅವನು ದಂಡಯಾತ್ರೆಗೆ ಬರ್ತಾನೆ. ಗ್ರೀಕ್ ದೇಶದ ಅರಸ ಅವನು ದಂಡಯಾತ್ರೆಗೆ ಬರುತ್ತಾ ಎಲ್ಲವನ್ನು ಗೆದ್ದು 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 ಕೊನೆಗೆ ಭಾರತದ ಸರಹದ್ದಿಗೆ ಬರ್ತಾನೆ. ಭಾರತದ ಪಂಜಾಬ್ ಪ್ರಾಂತ್ಯಕ್ಕೆ ಬಂದು ಮುಟ್ತಾನೆ. ಪಂಜಾಬ್ನಲ್ಲಿ ಬರ್ಬೇಕಾದ್ರೆ ಸಿಂಧೂ ನದಿಯ ದಡ, ಆ ಸಿಂಧೂ ನದಿಯ ದಡದಲ್ಲಿ ಒಬ್ಬ ಅರಸನಿದ್ದಾನೆ, ಪುರೂರವ ಅಂತ ಹೇಳ್ತೇನೆ. ಆ ಪುರೂರವ ಅಲ್ಲಿನ ಅರಸ. ಅವನನ್ನು ಎದುರು ಹಾಕೊಳ್ತಾನೆ. ಪುಟ್ಟ ಅರಸ, ನಮ್ಮಷ್ಟು ಆಯುಧಗಳಿಲ್ಲ, ಬೇಗ ಸೋಲ್ತಾನೆ ಅಂತ ಅವನು ಚಿಂತೆ ಮಾಡ್ಕೊಳ್ತಾನೆ. ಯಾರು? ನಮ್ಮ ಅಲೆಕ್ಸಾಂಡರ್. ಆಗ ಯುದ್ಧ ಆರಂಭ ಆಗ್ತದೆ. ಯುದ್ಧ ಆರಂಭವಾಗಿ ಘನಘೋರ ಯುದ್ಧ ಒಂದು ದಿನದಲ್ಲೇ ಮುಗಿಬೇಕಾಗಿತ್ತು, 4-5 ದಿನಗಳು ಮುಂದುವರಿತದೆ. ಇವನ ಸೈನಿಕರು ಸಾಯ್ತಾರೆ, ಅಶ್ವಗಳೆಲ್ಲ ನಾಶವಾಗ್ತದೆ. ಅವನಿಗನಿಸ್ತದೆ ನನ್ನ ಪ್ರಾಣ ಕೂಡ ಹೋಗಿಬಿಡ್ತದೆ ಅಂತ ಅನಿಸ್ತದೆ. ಅಂತ ಸಂದರ್ಭದಲ್ಲಿ ಅವನ ರಾಣಿ ಏನಿದ್ದು ಅವಳು ಕರೀತಾಳೆ, ಹೇಗಾಗ್ಬೋದಾ ಯುದ್ಧ? ಯುದ್ಧ ಮೊದಲೆಲ್ಲ ಆತ್ಮವಿಶ್ವಾಸದಿಂದ ಹೇಳ್ತಿದ್ದ, ಈ ಯುದ್ಧವನ್ನೆಲ್ಲ ನಾನು ಗೆಲ್ತೇನೆ ಅಂತ ಹೇಳ್ತಿದ್ದವ ಅವತ್ತವನು ಹೇಳ್ತಾನೆ, ಸಂಶಯ ಇದೆ, ಇವತ್ತಿಗೆ ಮುಗಿಯುವಂತ ಸ್ಥಿತಿಯಲ್ಲಿಲ್ಲ. ಆಗ ಆ ರಾಣಿ ಏನ್ ಮಾಡ್ತಾಳೆ ಗೊತ್ತಾ? ಆ ಊರಿನ ಮಾತೆಯನ್ನು ಸ್ವಲ್ಪ ಮಂದಿಯನ್ನು ಭೇಟಿಯಾಗ್ತಾರೆ. ಭೇಟಿಯಾದಾಗ ಅಲ್ಲಿ ರಕ್ಷಾಬಂಧನದ ವಿಷಯ ಅವಳಿಗೆ ಗೊತ್ತಾಗ್ತದೆ. ಯಾರು ಆ ರಾಖಿಯನ್ನು ಕಟ್ಟಿಸ್ಕೊಳ್ತಾರೆ, ಆ ಕಟ್ಟಿಸಿದಾಗ ತಗೊಳ್ಳುವಂತ ಪ್ರತಿಜ್ಞೆ ಅದನ್ನು ಈಡೇರಿಸಬೇಕು ಅಂತ ಇದೆ. ಹಾಗೆ ಅಂದು ರಾತ್ರಿ ಆ ಪುರೂರವನ ಆ ಯುದ್ಧ ಭೂಮಿಯ ಗುಡಾರಕ್ಕೆ ಹೋಗ್ತಾಳೆ ಅವಳು. ಒಂದಷ್ಟು ಮಂದಿ ಸಖ್ಯರನ್ನು ಇಟ್ಟುಕೊಂಡು ದೀಪವನ್ನೆಲ್ಲ ಆರತಿಯೆಲ್ಲ ಇಟ್ಟುಕೊಂಡು ಹೋಗ್ತಾಳೆ. ಪುರೂರವನಲ್ಲಿ ಪರಿಚಯ ಮಾಡ್ತಾಳೆ, ನಾನು ಅಲೆಕ್ಸಾಂಡ್ರನ ಪತ್ನಿ, ನಾನು ರಕ್ಷಾಬಂಧನ ಕಟ್ಟಲಿಕ್ಕೆ ಬರ್ತೀನಿ, ನಿಮ್ಮನ್ನು ಸಹೋದರನಾಗಿ ಸ್ವೀಕರಿಸಲು ಬಂದಿದ್ದೇನೆ ಅಂತ ಹೇಳ್ತಾಳೆ ಅವಳು. ಅಲೆಕ್ಸಾಂಡ್ರನ್ ಪುರೂರವನಿಗೆ ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಅವನು ಕಟ್ಟಿಸ್ಕೊಳ್ತಾನೆ. ಕಟ್ಟಿಸಿಕೊಂಡಾಗ ಏನು ವರ ಬೇಕು ಅಂತ ಕೇಳ್ತಾನೆ. ಹಾಗಂತ ನನ್ನ ಗಂಡನ ಪ್ರಾಣವನ್ನು ಉಳಿಸಿಕೊಡು, ಅಷ್ಟೇ ಸಾಕು ಅಂತ ಹೇಳ್ತಾನೆ. ಹಾಗೆ ಅವತ್ತಿಗೆ ಅದು ಘಟನೆ ಮುಗೀತದೆ. ಮರುದಿವಸ ಯುದ್ಧದ ಘನಘೋರ ಯುದ್ಧ ನಡೆಯುವಾಗ ಕೊನೆಯ ಕ್ಷಣದಲ್ಲಿ ಆ ಅಲೆಕ್ಸಾಂಡರ್ ಎದ್ದು ಮುಖಾಮುಖಿ ಆಗ್ತಾರೆ. ಅಲೆಕ್ಸಾಂಡರ್ ಮತ್ತು ಪುರೂರವ. ಆ ಮುಖಾಮುಖಿ ಆದಾಗ ಇವನ ಆ ವೀರತನದ ಮುಂದೆ ಅಲೆಕ್ಸಾಂಡರ್ ನಿಲ್ಲಿಕ್ಕಾಗುದಿಲ್ಲ. ಇನ್ನೇನು ಕೊಲ್ಬೇಕಂತ ಆಗುವಾಗ ಅವಳ ಕೈಯಲ್ಲಿ ಏನಿರಲಿಲ್ಲ, ಅವಳ ಸೀರೆಯ ಆ ಒಂದು ಕರೆಯನ್ನು ಹರಿದು ಕಟ್ಟಿದಲ್ಲ ರಾಖಿಯಾಗಿ, ಅದು ನೆನಪಾಗ್ತದೆ. ಅದಕ್ಕೆ ಅವನು ಬಿಡ್ತಾನೆ. ಅಲೆಕ್ಸಾಂಡರ್ ಕೇಳ್ತಾನೆ, ಯಾಕೆ ನನ್ನನ್ನು ಕೊಲ್ಲದೆ ಬಿಡ್ತೀಯಾ? ಬೇಕಾದಷ್ಟು ಸಂಪತ್ತನ್ನು ನಾನು ಈ ದಂಡಯಾತ್ರೆ ಮೂಲಕ ಸಂಪಾದಿಸಿದ್ದೇನೆ, ಚಿನ್ನ ಬೆಳ್ಳಿ ಆಭರಣ ಎಲ್ಲವೂ ಇದೆ, ಯಾಕೆ ನನ್ನನ್ನು ಬಿಡ್ತೀಯ ಅಂತ. ಅದಕ್ಕೆ ಅವನು ಹೇಳ್ತಾನೆ, ನನಗೆ ನಮ್ಮ ಭಾರತ ದೇಶದಲ್ಲಿ ಒಂದು ಸಂಸ್ಕಾರ ಇದೆ, ಸನಾತನ ಸಂಸ್ಕಾರ. ಅದು ಒಂದು ವಿಷಯ ಧ್ಯೇಯಕ್ಕೆ ಕಟಿಬದ್ಧರಾಗುವಂಥದ್ದು. ಆ ಧ್ಯೇಯಕ್ಕೆ ಕಟಿಬದ್ಧರಾದಾಗ ಅದನ್ನು ನಡೆಸಿಕೊಡ್ಬೇಕು. ಇವತ್ತು ನಿನ್ನ ಪತ್ನಿ ನನ್ನ ಸಹೋದರಿ, ಅವಳಿಗೆ ಮಾಂಗಲ್ಯ ಭಾಗ್ಯವನ್ನು ಒದಗಿಸಿಕೊಡ್ತೇನೆ ಅಂತ ಮಾತು ಕೊಟ್ಟಿದ್ದೇನೆ, ಅದಕ್ಕೋಸ್ಕರ ನಿನ್ನ ಪ್ರಾಣವನ್ನು ಉಳಿಸ್ತೇನೆ ಅಂತ ಹೇಳ್ತಾನೆ. ಅಲ್ಲಿಗೆ ಅಲೆಕ್ಸಾಂಡರ್ ಅವನ ತಲೆಗೇರಿದಂಥ ಒಂದು ಯುದ್ಧವನ್ನು ಮತ್ತೆ ಏನಿತ್ತು ಅವನ ಅಹಂಕಾರದಿಂದ ಅಲ್ಲಿ ಇಳಿದೋಗ್ತದೆ. ಅವನು ಕ್ಷಮೆ ಯಾಚಿಸ್ತಾನೆ, ಅವನಿಗೆ ಮಿತ್ರತ್ವವನ್ನು ಬಯಸ್ತಾನೆ, ಕೊನೆಗೆ ಯುದ್ಧವನ್ನು ಕೊನೆಗಳಿಸಿ ಹೊರಟು ಹೋಗ್ತಾನೆ. ಇದು ಆ ರಾಖಿಯ ಅಲ್ಲಿರುವಂತಹ ಶಕ್ತಿಯನ್ನು ತೋರ್ಪಡಿಸ್ತದೆ. ಇವತ್ತು ಒಂದು ಗಂಟೆಯ ಶಾಖೆ ಕೇವಲ ಒಂದು ಧ್ವಜ ಹಾಕಿ ಕುಳಿತುಕೊಂಡು ಪ್ರಾರ್ಥನೆ ಮಾಡುವುದು ಮಾತ್ರವಲ್ಲ, ಅದರಲ್ಲಿ ಧಾರ್ಮಿಕ ಶಿಕ್ಷಣವನ್ನು ಕೂಡ ಭೌತಿಕವಾದ ಶಿಕ್ಷಣ ಕೂಡ ಕೊಡಬೇಕಾಗ್ತದೆ. ಮಾತ್ರವಲ್ಲ, ನಾವು ಕೇವಲ ಮಿದುಳಲ್ಲಿ ಮಾತ್ರ ಶಾರ್ಪ್ ಇದ್ರೆ ಸಾಲದು, ಶಾರೀರಿಕವಾಗಿ ದೃಢವಾಗಿರ್ಬೇಕು. ಬೇಕಾದ್ರೆ ಅದಕ್ಕೆ ಬೇಕಾದ ಯೋಗಾಸನಗಳು, ಆಟಗಳು, ಇದನ್ನೆಲ್ಲ ಆಡಿಕೊಂಡು ನಾವು ಕೂಡ ಬೆಳಿಬೇಕಾಗಿದೆ.
ಅದಕ್ಕೋಸ್ಕರ ನಿತ್ಯ ಶಾಖೆಯನ್ನು ನಡೆಸಬೇಕು. ಆ ಶಾಖೆಯಲ್ಲಿ ಇಂಥ ಸಂಸ್ಕಾರವನ್ನು ಕೊಡುವಂಥ ಕಾರ್ಯಕ್ರಮ ನಡಿಬೇಕು. ನಿತ್ಯ ಶಾಖೆಯಲ್ಲಿ ಒಂದಷ್ಟು ಧರ್ಮದ ವಿಚಾರಗಳು ನಡಿಬೇಕು. ಅದೇ ರೀತಿ ಬಾಲಗೋಕುಲ ಕೂಡ ಧರ್ಮದ ಸೂಕ್ಷ್ಮ ತಿಳಿಸುವಂಥ ಕೆಲಸ ಆಗಬೇಕು. ಇವತ್ತಿನ ಈ ರಕ್ಷಾಬಂಧನ ಉತ್ಸವ ಎಲ್ಲರಿಗೂ ಕೂಡ ಆ ಸುಭಿಕ್ಷೆಯನ್ನು ತರಲಿ, ಎಲ್ಲರಿಗೂ ಕೂಡ ಶುಭವನ್ನು ಉಂಟು ಮಾಡಲಿ ಎಂದು ಹಾರೈಸಿ. ಭಾರತ್ ಮಾತಾ ಕಿ ಜೈ.
ಈಗ ರಕ್ಷೆಯನ್ನು ಕೊಡಲಾಗುವುದು. ನಮ್ಮ ಲೈನ್ನ ಮುಂದಿರುವವರು ಅಕ್ಕಪಕ್ಕಕ್ಕೆ ಸರಿದು ಕೂತ್ಕೊಂಡು ಪರಿಚಯ ಹೇಳಿ ರಾಖಿಯನ್ನು ಕಟ್ಟುವಂಥದ್ದು. ಈಗ ರಾಖಿಯನ್ನು ಕೊಟ್ಟು.
ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಧ್ಯೇಯ ಭಾಸ್ಕರನ ದಿವ್ಯ ಕಿರಣಗಳ ನವ್ಯ ರಮ್ಯ ಲಾಸ್ಯ, ತರುಣ ರಂಗದೊಳು ಅರುಣಗೈಯುತಿಹ ನವೋದಯದ ನಾಟ್ಯ. ಬಾಹು ಬಾಹುಗಳ ಸ್ಫುರಣಗೊಳಿಸುತ್ತಲಿ ನಲಿಯುತ್ತೀಗ ಬನ್ನಿ, ನಲಿಯುತ್ತೀಗ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ.
ವತ್ಸಲೆ ಮಾತೃಭೂಮೆ. ತ್ವಯಾ ಹಿಂದೂಭೂಮೆ ಸುಖೋ ವರ್ಧಿತೋಹಂ. ಮಹಾಮಂಗಳೇ ಪುಣ್ಯಭೂಮೆ ತ್ವದರ್ಧೆ. ತದ್ವೇಷಕಾಯೋ ನಮಸ್ತೆ ನಮಸ್ತೆ. ಪ್ರಭೋ ಶಕ್ತಿಮನ್ ಹಿಂದೂರಾಷ್ಟ್ರಾಂಗಭೂತ. ಇಮೇ ಸಾದರತ್ವಾ ನಮಾಮೋಯಂ. ತ್ವದೀಯಾಯ ಕಾರ್ಯಾಯ ಬದ್ಧಕಟೀಯಂ. ಶುಭಮಾಶಿಷಂಧೇ ತತ್ಪೂರ್ತಯೇ.
ಅಜೇಯಾನ್ಯ ವಿಶ್ವಸ್ಯ ದೇಹೀನ ಶಕ್ತಿ. ಸುಶೀಲಂ ಜಗದ್ವೇದನಂ ಬ್ರಹ್ಮವೇ. ಸುತಂಚೈವ ಯತ್ಕಂಟಕಾರ್ಗೀಣಮಾರ್ಗಂ. ಸ್ವಯಂ ಶ್ರೀಕೃತನ್ನ ಸುಖಂ कारयेत्। समुत्कर्ष निःश्रेयसस्येकमुग्रम्। परं साधनं नाम वीरामृतम्। तदन्तस्फुरत्वष्टया दीननिष्ठा। तदन्तप्रजाकर्तुतीवानिशम्। विजेत्री जनसम्मता कार्यशक्ति। विधायास्य धर्मस्य संरक्षणम्। परन्वै भवन्वै तुमे तत्त्वराष्ट्रम्। समन्ता भवताशिषा देशम्। भारत माता की जय।
ಧ್ವಜ ಪ್ರಣಾಮ್, 1, 2, 3.
ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ.
ಸಂಘ ಬಿ.
ಧ್ಯೇಯ ಭಾಸ್ಕರನ ದಿವ್ಯ ಕಿರಣಗಳ ನವ್ಯ ರಮ್ಯ ಲಾಸ್ಯ, ತರುಣ ರಂಗದೊಳು ಅರುಣಗೈಯುತಿಹ ನವೋದಯದ ನಾಟ್ಯ. ಬಾಹು ಬಾಹುಗಳ ಸ್ಫುರಣಗೊಳಿಸುತ್ತಲಿ ನಲಿಯುತ್ತೀಗ ಬನ್ನಿ, ನಲಿಯುತ್ತೀಗ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ.